ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಸಣ್ಣ ತಾಲೂಕಾದ PAVAGADA ತಾಲೂಕಿನಲ್ಲಿ ಒಂದೇ ಕಡೆ ಹದಿನೆಂಟು ಸಾವಿರ ಕೋಟಿ ವೆಚ್ಚದ ಸೋಲಾರ್ ಪಾರ್ಕ್ ನಿರ್ಮಾಣ, ಮೂರು ಸಾವಿರದ ಐನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತಾ ಚೀನಾವನ್ನು ಹಿಂದಿಕ್ಕಿ ಪ್ರಪಂಚದ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿರುವ ವಿಷಯವನ್ನು ಹೆಚ್ಚು ಫೋಕಸ್ ಮಾಡಬೇಕೆಂದು ಡಾಕ್ಟರ್ ಜಿ ಪರಮೇಶ್ವರ್ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಇದೇ ತಿಂಗಳ ಜುಲೈ ಇಪ್ಪತ್ತೊಂದರಂದು PAVAGADA ಪಟ್ಟಣಕ್ಕೆ ರಾಜ್ಯದ ನಾಡಿನ ದೊರೆ ಸಿದ್ದರಾಮಯ್ಯ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ತುಂಗಭದ್ರಾ ಕುಡಿಯುವ ನೀರನ್ನು ಶುದ್ಧವಾಗಿ ಹರಿಸಬೇಕು. ಒಂದು ವೇಳೆ ನೀವೇನನ್ನ ಕೆಂಪು ಕೆಂಪಾಗಿ ಒಂಡು ಒಂಡಾಗಿ ನೀರು ಬಿಟ್ಟರೆ ಮೀಡಿಯಾದವರು ಸುಮ್ಮನೆ ಇರಲ್ಲ, ಯಾಕಂದರೆ ಅವರಿಗೆ ಗೊತ್ತಾಗಲ್ಲ, ಅಲ್ಲೆಲ್ಲ ಫಿಲ್ಟರ್ ಮಾಡಿ ಬಿಡ್ತಾರಂತ. ಆದ್ದರಿಂದ ಬಹಳ ಎಚ್ಚರದಿಂದ ಕಾರ್ಯನಿರ್ವಹಿಸಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ.
ನೀರು ಕುಡಿಯೋದಕ್ಕೆ ಯೋಗ್ಯವಾಗಿ ಇರಬೇಕು. ಇಲ್ಲದೆ ಹೋದ್ರೆ ನೀವೆಲ್ಲೋ ಒಂದು ನೀರು ಬರ್ತಾ ಇದೆ, ನೀರು ಕೆಂಪು ಬರ್ತಾ ಇದೆ, ಅದನ್ನೇ ಟಿವಿಯಲ್ಲಿ ಅಥವಾ ಮತ್ ಮಾಧ್ಯಮದವರು ಅದನ್ನೇ ಹಿಡ್ಕೊಂಡು ತೋರಿಸ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಅಲ್ಲಿ ಶುದ್ಧ ಆಗಿದೆ ನೀರು ಅನ್ನೋದು ಗೊತ್ತಿರಲ್ಲ. ಜಸ್ಟ್ because ಆ ಕಲರ್ ಸರಿ ಇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಆ ರೀತಿ ಆಗುತ್ತೆ. ಅದಾಗಬಾರ್ದು. ಪ್ರತಿ ಹಳ್ಳಿಯಲ್ಲೂ ಕೂಡ ನೀರು ಕುಡಿಯೋ, ಯಾಕೆಂದ್ರೆ ನಿಮಗೆ ಆ, ಯಾವುದೋ ಒಂದು ಇಲಾಖೆನಲ್ಲಿ ನೀವು ಕಾಮಗಾರಿಗಳು ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಅದು ಆ ವಿಷಯ ಹೊರಗಡೆ ಬಂದ್ರೆ ಅದು ನಿಮಗೆ ಬಹಳ ಕೆಟ್ಟ ಹೆಸರನ್ನು ತರುತ್ತೆ. ಮತ್ತು ತಾಲೂಕಿನಲ್ಲಿ ಕೂಡ ತಾಲೂಕು ಅಡ್ಮಿನಿಸ್ಟ್ರೇಷನ್ಗೆ ಅಥವಾ ಕನ್ಸರ್ನ್ಡ್ ಅಫಿಷಿಯಲ್ಗೆ ಬಹಳ ತೊಂದರೆ ಆಗ್ತದೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರ್ತೀನಿ ನಾನು. ಇಲ್ಲಿ ನೀವು ಪಟ್ಟಿ ಮಾಡುವಾಗ ಸುಮಾರು ಕೆಲಸಗಳನ್ನ ನೀವು ಘೋಷಣೆ ಮಾಡೋದು ಈಗಾಗಲೇ ಮಾಡಿದ್ದೀರಿ. ನಾನ್ನೂರ ತೊಂಬತ್ತಾರು ಉದ್ಘಾಟನೆ, ಆಮೇಲೆ ಶಂಕುಸ್ಥಾಪನೆ ನೂರ ತೊಂಬತ್ಮೂರು ಕೋಟಿ, ಮೂವತ್ತೆರಡು ಕೋಟಿ ಘೋಷಣೆ, ನಾಲ್ಕು ಕೋಟಿ ಸವಲತ್ತು ವಿತರಣೆ, ಆಮೇಲೆ ಫಲಾನುಭವಿಗಳಿಗೆ ಇಪ್ಪತ್ತೆರಡು ಕೋಟಿ, ಒಟ್ಟು ಏಳ್ನೂರ ಹದಿನೇಳು ಕೋಟಿ ಮಾಡಿದ್ದೀವಿ. ಇದರ ಜೊತೆಗೆ ಆ, ಅಂತ ಹೇಳಿ ಹಾಕೋದು. ನಮ್ಮ ಉದ್ದೇಶ ಏನಿದೆ ಅಂದರೆ, ಈ ತಾಲೂಕಿನಲ್ಲಿ ನಾನು ಹೇಳಿದ್ನಲ್ಲ, ಹಿಸ್ಟಾರಿಕಲಿ ಆ ರೀತಿ ಇದ್ದದ್ದನ್ನು ಇವತ್ತು ಸರ್ಕಾರ ಇದನ್ನ ಬದಲು ಮಾಡಿದೆ. ಒಂದು ತಾಲೂಕನ್ನ ಚಿತ್ರಣನೇ ಬದಲಾಗಿದೆ ಅಂತಂದ್ರೆ it is a credit to the
ತುಮುಲ್ ಅಧ್ಯಕ್ಷರಾಗಿರುವ ಎಚ್ ವಿ ವೆಂಕಟೇಶರು ಕೇವಲ ನಂದಿನಿ ಹಾಲನ್ನು ವಿತರಿಸಿದರೆ ಸಾಲದು, ಪಾವಗಡಕ್ಕೆ ತುಮುಲ್ ಅಧ್ಯಕ್ಷರಾಗಿರುವುದರಿಂದ ಏನಾದರೂ ಕೊಡುಗೆಯನ್ನು ನೀಡಬೇಕು. ಹತ್ತು ಕೋಟಿ ವೆಚ್ಚದಲ್ಲಿ ಪಾವಗಡಕ್ಕೆ ರೈತ ಭವನ ಅಥವಾ ವಸತಿ ನಿಲಯ ಅಥವಾ ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕು. ಸಿದ್ದರಾಮಯ್ಯನವರಿಂದ ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಬೇಕೆಂದು ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರಿಗೆ ತಾಕೀತು ಮಾಡಿದ್ದಾರೆ.
ಹಾಲು ಏನೋ ನಂದಿನಿ ಹಾಲು ಬೂತ್ ಕೊಟ್ಬಿಟ್ರೆ ಅಲ್ಲ ರೀ, ನಿಮ್ಮ ಹತ್ರ ನೂರು ಕೋಟಿ ರೂಪಾಯಿ ದುಡ್ಡಿದೆ, ನಮ್ಮೂರಿಗೇನು ಕೊಡ್ದೆ ನೀವು ಬರೀ ಹಾಲು. ಏನಪ್ಪ ಶ್ರೀನಿವಾಸ್, ಹಾ ಎಲ್ಲಿ ಮೆಗಾ ಡೈರಿ ಮಾಡ್ಕೊತಾರೆ? ಅದಕ್ಕೆ ಅಲ್ಲಿ ಮಾಡ್ಕೊಂತೀರಲ್ರಿ. ಪಾವಗಡಕ್ಕೆ ಇಲ್ಲ ಒಂದು ಹಾಸ್ಟೆಲ್ ಆದರೂ ಕೊಡಿ, ಇಲ್ಲ ಒಂದು ರೈತ ಭವನ ಕೊಡಿ, ಏನಾದರೂ ಒಂದು ಹತ್ತು ಕೋಟಿ ದುಡ್ಡು ಕೊಡ್ಬಾರ್ದ? ಅಧ್ಯಕ್ಷ ಯಾಕಾಗಿರೋದು? ಹಾ ಹಾಲು ಬೂತ್ ಕೊಡಕ್ಕ ಅಧ್ಯಕ್ಷ ಮಾಡಿರೋದು? ಯಾವುದಾದ್ರೂ ಒಂದು ಘೋಷಣೆ ಆಗ್ಬೇಕು ಈಗ. ಇಲ್ಲ, ಗರ್ಲ್ಸ್ ಹಾಸ್ಟೆಲ್ ಕೊಡಿ, ಇಲ್ಲ ಬಾಯ್ಸ್ ಹಾಸ್ಟೆಲ್ ಕೊಡಿ, ಜನರಲ್ ಹಾಸ್ಟೆಲ್ ಥರ ಯಾವುದೋ ಒಂದು ಕೊಡಿ, ಇಲ್ಲ ಒಂದು ಸಮುದಾಯ ಭವನ, ರೈತ ರೈತ ಭವನ ಇದೆಯಾ?
ಸಭೆಯ ನಂತರ ತಾಲೂಕು ಪಂಚಾಯಿತಿಯ ಹಳೆ ಕಟ್ಟಡವನ್ನು ವೀಕ್ಷಿಸಿ ಈ ಒಂದು ಕಟ್ಟಡವನ್ನು ಕೆಡವಿ ಮೂರು ಅಂತಸ್ತಿನ ಸಭಾಂಗಣವನ್ನು ನಿರ್ಮಾಣ ಮಾಡಿ ಎಂದು ಶಾಸಕರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಸಲಹೆಯನ್ನು ನೀಡಿದ್ದಾರೆ.
ಸಾಹೇಬ್ರು ಹೇಳಿದಾರೆ, ನೀವು ಮೇಡಮ್ ಸುಮ್ಮನೆ ನಮ್ದು ರೋಡ್ ರೋಡ್ ಬರಲ್ಲ ಸಾಹೇಬ್ರಿಗೆ ಹೇಳಿದ್ರೆ ಸುಮ್ಮನೆ ಅಲ್ಲೂ ಬೇಕಲ್ಲಪ್ಪ, ಅಲ್ಲೂ ಬೇಕು, ಇಲ್ಲೂ ಬೇಕು, ಈಗ ಹಾಕೊಳ್ಳೋಣ ಅಂತ ಮಾತಾಡಿದ್ರು. ಹೇಳಿದ್ಮೇಲೆ ನಾವು ನೆಕ್ಸ್ಟ್ ಹಾಕ್ತೀವಿ.
ಸಭೆ ಮುಗಿದ ನಂತರ ಕಾರ್ಯಕ್ರಮ ನಡೆಯುವ ಸರ್ಕಾರಿ ಕ್ರೀಡಾಂಗಣಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಸಿಇಒ ಜಿ ಪ್ರಭು ಮತ್ತು S P K V Ashok, Madhugiri A C Goturu Shivappa, Pavagada tahsildar D N Varadaraju, E O Janakiram, ಪುರಸಭಾಧ್ಯಕ್ಷರಂತ ಸುದೇಶ್ ಬಾಬು ಮತ್ತು ಸದಸ್ಯರಂತ ಕಲ್ಪವೃಕ್ಷ ರವಿ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.